Parappana ಅಗ್ರಹಾರದಲ್ಲಿರುವ ದರ್ಶನ್ಗೆ ಬಿಗ್ ಶಾಕ್ ಎದುರಾಗಿದೆ. ಕೇಳಿದ್ದು ಹಾಸಿಗೆ ದಿಂಬು, ಸಿಕ್ಕಿದ್ದು ಮಾತ್ರ ಚಾಪೆ ಬಟ್ಟೆ. ಇನ್ನು ಕ್ವಾರಂಟೈನ್ ಸೆಲ್ನಿಂದಲೂ ಸಿಗ್ಲಿಲ್ಲ ರಿಲೀಫ್. ಪರಪ್ಪನ ಅಗ್ರಹಾರದಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದ್ ರೀತಿಯಾಗಿ ದರ್ಶನ್ಗೆ ಬಿಗ್ ಶಾಕ್ ಎದುರಾಗಿದೆ. ಕ್ವಾರಂಟೈನ್ ಸೆಲ್ನಿಂದಲೂ ಕೂಡ ಮುಕ್ತಿ ಸಿಗ್ಲಿಲ್ಲ. ತಿಂಗಳಿಗೊಮ್ಮೆ ಚಾಪೆ ಹಾಗೂ ಬಟ್ಟೆ ಮಾತ್ರ ಬದಲಾವಣೆಯನ್ನ ಮಾಡಬೇಕು. ಹಾಸಿಗೆ ದಿಂಬು ಕೇಳಿದ್ದ ದರ್ಶನ್ಗೆ ಈಗ ಕೋರ್ಟ್ ಶಾಕ್ ಅನ್ನ ನೀಡಿರುವಂತದ್ದು. ಇಲ್ಲಿ ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಿಂದ ಆದೇಶ ಬಂದಿದೆ. ತಿಂಗಳಿಗೊಮ್ಮೆ ಚಾಪೆ ಬಟ್ಟೆ ಬದಲಾವಣೆಗೆ ಅವಕಾಶವನ್ನ ನೀಡಲಾಗಿದೆ. ಇಲ್ಲಿ ಸಾಧ್ಯತೆ ಇದ್ರೆ ಮಾತ್ರ ಬೇರೆ ಸೆಲ್ಗೆ ಶಿಫ್ಟ್ ಮಾಡಿ. ಇನ್ನು ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟ ನ್ಯಾಯಾಲಯ, ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟ ನ್ಯಾಯಾಲಯ ಅಂತಾನೆ ಹೇಳ್ಬೋದು. ಕೇಳಿದ್ದು ಹಾಸಿಗೆ ದಿಂಬು, ಸಿಕ್ಕಿದ್ದು ಮಾತ್ರ ಚಾಪೆ ಬಟ್ಟೆ. ಕ್ವಾರಂಟೈನ್ ಸೆಲ್ನಿಂದಲೂ ಸಿಗ್ಲಿಲ್ಲ ರಿಲೀಫ್. ಪರಪ್ಪನ ಅಗ್ರಹಾರದಲ್ಲಿರುವ ದರ್ಶನ್ಗೆ ಈಗ ಬಿಗ್ ಶಾಕ್ ಎದುರಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಕೇಳಿದ್ದು ಹಾಸಿಗೆ ದಿಂಬು, ಆದ್ರೆ ದರ್ಶನ್ಗೆ ಸಿಕ್ಕಿದ್ದು ಮಾತ್ರ ಚಾಪೆ ಬಟ್ಟೆ. ಕ್ವಾರಂಟೈನ್ ಸೆಲ್ನಿಂದಲೂ ದರ್ಶನ್ಗೆ ಇಲ್ಲಿ ರಿಲೀಫ್ ಸಿಗ್ಲಿಲ್ಲ. ತಿಂಗಳಿಗೊಮ್ಮೆ ಚಾಪೆ ಬಟ್ಟೆ ಮಾತ್ರ ಬದಲಾವಣೆಯನ್ನ ಮಾಡಬೇಕು. ಇನ್ನು ಹಾಸಿಗೆ ದಿಂಬು ಕೇಳಿದ್ದ ದರ್ಶನ್ಗೆ ಈಗ ಕೋರ್ಟ್ ಶಾಕ್ ನೀಡಿರುವಂಥದ್ದು. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಿಂದ ಆದೇಶ ಬಂದಿದೆ. ಈಗಾಗಲೇ ತಿಂಗಳಿಗೊಮ್ಮೆ ಚಾಪೆ ಬಟ್ಟೆ ಬದಲಾವಣೆಗೆ ಅವಕಾಶವನ್ನ ನೀಡಿದ್ದಾರೆ. ಸಾಧ್ಯತೆ ಇದ್ರೆ ಮಾತ್ರ ಬೇರೆ ಸೆಲ್ಗೆ ಶಿಫ್ಟ್ ಮಾಡಿ. ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟ ನ್ಯಾಯಾಲಯ ಅಂತಾನೆ ಹೇಳ್ಬೋದು. ಇನ್ನು ಪರಪ್ಪನ ಅಗ್ರಹಾರದಲ್ಲಿರುವ ದರ್ಶನ್ಗೆ ಈಗ ಬಿಗ್ ಶಾಕ್ ಎದುರಾಗಿದೆ ಅಂತಾನೆ ಹೇಳ್ಬೋದು. ಇನ್ನು darshan ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಸಿ ಮೂಲಕ ವಿಚಾರಣೆಗೆ ಹಾಜರಾಗಿದ್ದ darshan ವಿಸಿ ಮೂಲಕ ಹಾಜರಾಗಿದ್ದಾರೆ. ಕಪ್ಪು ಟಿ ಶರ್ಟ್, ಹಣೆಗೆ ಕುಂಕುಮ ಹಚ್ಚಿದ್ದ ಕಾಟೇರ. ಶೀಘ್ರ ಸಾಕ್ಷಿ ವಿಚಾರಣೆ ಕೋರಿ ಪ್ರಾಸಿಕ್ಯೂಷನ್ ಅರ್ಜಿಯನ್ನ ಸಲ್ಲಿಸಿದೆ. ಸಾಕ್ಷಿ ವಿಚಾರಣೆಗೆ ಈಗಾಗಲೇ ಎರಡೂ ಕಡೆಯವರು ಕೂಡ ಸಹಕರಿಸಲು ಸೂಚನೆಯನ್ನ ನೀಡಿದ್ದಾರೆ. ಅಕ್ಟೋಬರ್ ಮೂವತ್ತೊಂದಕ್ಕೆ ವಿಚಾರಣೆಯನ್ನ ಕೋರ್ಟ್ ಕೂಡ ಈಗಾಗಲೇ ಮುಂದೂಡಿಕೆ ಮಾಡಿರುವಂಥದ್ದು. ಇಲ್ಲಿ ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟ ನ್ಯಾಯಾಲಯ ಅಂತಾನೆ ಹೇಳ್ಬೋದು. ಇನ್ನೊಂದ್ ಕಡೆ ವಿಸಿ ಮೂಲಕ ವಿಚಾರಣೆಗೆ darshan ಹಾಜರಾಗಿದ್ದಾರೆ. ಕಪ್ಪು ಬಟ್ಟೆಯನ್ನ ಧರಿಸಿ ಹಣೆಗೆ ಕುಂಕುಮವನ್ನ ಹಚ್ಚಿದ್ದ ಕಾಟೇರ ಶೀಘ್ರ ಸಾಕ್ಷಿ ವಿಚಾರಣೆಯನ್ನ ಕೋರಿ ಪ್ರಾಸಿಕ್ಯೂಷನ್ ಪ್ರಾಸಿಕ್ಯೂಷನ್ ಅರ್ಜಿಯನ್ನ ಸಲ್ಲಿಸುತ್ತೆ. ಸಾಕ್ಷಿ ವಿಚಾರಣೆಗೆ ಎರಡೂ ಕಡೆಯವರು ಕೂಡ ಸಹಕರಿಸಲು ಸೂಚನೆಯನ್ನ ನೀಡಿದ್ದಾರೆ. ಅಕ್ಟೋಬರ್ ಮೂವತ್ತೊಂದಕ್ಕೆ ವಿಚಾರಣೆಯನ್ನ ಮಾಡಬೇಕು ಅನ್ನೋದು ಈಗಾಗಲೇ ಕೋರ್ಟ್ ಕೂಡ ಹೇಳಿರುವಂತದ್ದು. ವಿಸಿ ಮೂಲಕ ವಿಚಾರಣೆಗೆ darshan ಹಾಜರಾಗಿದ್ದಾರೆ.
ಕಪ್ಪು ಟಿ ಶರ್ಟ್ ಅನ್ನ ಧರಿಸಿ ಹಣೆಗೆ ಕುಂಕುಮವನ್ನ ಇಟ್ಟಿದ್ದ ಕಾಟೇರ ಶೀಘ್ರವಾಗಿ ಸಾಕ್ಷಿ ವಿಚಾರಣೆಯನ್ನ ಕೋರಿ ಪ್ರಾಸಿಕ್ಯೂಷನ್ ಅನ್ನ ಅರ್ಜಿ ಸಲ್ಲಿಸಿದ್ದಾರೆ. ಸಾಕ್ಷಿ ವಿಚಾರಣೆಗೆ ಎರಡೂ ಕಡೆಯವರು ಕೂಡ ಸಹಕರಿಸಲು ಸೂಚನೆಯನ್ನ ನೀಡಿರುವಂತದ್ದು. ಇದೇ ಅಕ್ಟೋಬರ್ ಮೂವತ್ತೊಂದಕ್ಕೆ ವಿಚಾರಣೆ ಮುಂದೂಡಿದ ಕೋರ್ಟ್ ಅಂತಾನೆ ಹೇಳ್ಬೋದು. ಇನ್ನು darshan ಕೊಲೆ ಕೇಸ್ ಸಂಬಂಧಪಟ್ಟಂತೆ, ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕ್ಷಿ ವಿಚಾರಣೆಗೆ ಏಟು ಆರೋಪಿಯಾಗಿರುವ darshan ಈಗಾಗಲೇ Parappana agrahara ದಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಆದ್ರೆ ದರ್ಶನ್ಗೆ ಈಗ ಬಿಗ್ ಶಾಕ್ ಎದುರಾಗಿರುವಂತದ್ದು. darshan ಹಾಸಿಗೆ ಹಾಗೂ ದಿಂಬು ಕೇಳಿ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ದರ್ಶನ್ಗೆ ಸಿಕ್ಕಿದ್ದು ಮಾತ್ರ ಚಾಪೆ ಹಾಗೂ ಬಟ್ಟೆ. ತಿಂಗಳಿಗೊಮ್ಮೆ ಮಾತ್ರ ಚಾಪೆ ಹಾಗೂ ಬಟ್ಟೆಯನ್ನ ಬದಲಿಸಬೇಕು. ಇನ್ನು ಈಗಾಗಲೇ ವಿಸಿ ಮೂಲಕ darshan ಇಂದು ಹಾಜರಾಗಿದ್ದಾರೆ. ಕಪ್ಪು ಟಿ ಶರ್ಟ್ ಅನ್ನ ಧರಿಸಿ ಹಣೆಗೆ ಕುಂಕುಮವನ್ನ ಇಟ್ಟಿದ್ದ ಕಾಟೇರ ಶೀಘ್ರ ಸಾಕ್ಷಿ ವಿಚಾರಣೆಯನ್ನ ಕೋರಿ ಪ್ರಾಸಿಕ್ಯೂಷನ್ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಈ ಸಾಕ್ಷಿ ವಿಚಾರಣೆಗೆ ಎರಡು ಕಡೆಯವರು ಕೂಡ ಸಹಕರಿಸಲು ಈಗಾಗಲೇ ಸೂಚನೆಯನ್ನ ನೀಡಿರುವಂತದ್ದು. ಇದೇ ಅಕ್ಟೋಬರ್ ಮೂವತ್ತೊಂದಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ ಕೋರ್ಟ್. ಇನ್ನು ಒಂದ್ ಕಡೆ ನೋಡ್ತಾ ಇರ್ಬೋದು, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ಗೆ ಈಗಾಗಲೇ ಬಿಗ್ ಶಾಕ್ ಎದುರಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ದರ್ಶನ್ಗೆ ಈಗಾಗಲೇ ಹಾಸಿಗೆ ದಿಂಬು ಅಂತ ಕೇಳಿ ಅರ್ಜಿಯನ್ನ ಸಲ್ಲಿಸಿದ್ರು. ಐವತ್ತೇಳನೇ C C H court high court ಇಂದು ಆ ಆದೇಶವನ್ನ ಹೊರಡಿಸಿರುವಂತದ್ದು. darshan ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ವಿಸಿ ಮೂಲಕ ಇವತ್ತು ಹಾಜರಾಗಿದ್ದಾರೆ darshan. ಇನ್ನು ಹಾಜರಾಗಿ ಕಪ್ಪು ಟಿ ಶರ್ಟ್ ಅನ್ನ ಹಣೆಗೆ ಕುಂಕುಮ ಹಚ್ಚಿದ್ದ ಕಾಟೇರ ಅಂತಾನೆ ಹೇಳ್ಬೋದು.